ನಮಸ್ಕಾರ, Chitte Hejjeಗೆ ಸ್ವಾಗತ. Chandan shetty ಹಾಗೂ Nivedita gowdaರವರು ಪರಸ್ಪರ ಒಪ್ಪಿಗೆಯ ಮೇರೆಗೆ ಡಿವೋರ್ಸ್ ಪಡೆದಿದ್ದಾರೆ. ರೀಲ್ಸ್ ವಿಚಾರಕ್ಕೆ, ಫ್ಯಾಮಿಲಿ ಪ್ಲಾನಿಂಗ್ ವಿಚಾರಕ್ಕೆ, ವಿದೇಶದಲ್ಲಿ ಸೆಟಲ್ ಆಗುವ ವಿಚಾರಕ್ಕೆ, ಇನ್ನು ಕೆಲವರ ಪ್ರಕಾರ ಹೊಂದಾಣಿಕೆಯ ವಿಚಾರಕ್ಕೆ ಇವರಿಬ್ಬರು ವಿಚ್ಛೇದನವಾಯಿತು ಅಂತ ಹೇಳುತ್ತಿದ್ದಾರೆ. ಆದರೆ ಕೆಲ ಸೋಷಿಯಲ್ ಮೀಡಿಯಾ ಬಳಕೆದಾರರ ಪ್ರಕಾರ ಸೃಜನ್ ರವರ ಕಾರಣದಿಂದ ಇವರಿಬ್ಬರ ಡಿವೋರ್ಸ್ ಆಯಿತು ಅಂತ ಹೇಳುತ್ತಿದ್ದಾರೆ. ಈ ರೀತಿ ಹೇಳಲು ಕಾರಣ ಏನು ಗೊತ್ತಾ? Nivedita gowdaರವರ ಹುಟ್ಟುಹಬ್ಬದ ಸಮಯದಲ್ಲಿ ಸೃಜನ್ ಲೋಕೇಶ್ ರವರು ನಿವೇದಿತಾ ಜೊತೆಗಿರುವ ಕೆಲ ಫೋಟೋಸ್ಗಳನ್ನು ಕೊಲಾಜ್ ಮಾಡಿ ಪೋಸ್ಟ್ ಮಾಡಿ ವಿಶ್ ಮಾಡಿದ್ದರು. ಆ ಒಂದೇ ಒಂದು ಪೋಸ್ಟ್ನ ಕಾರಣದಿಂದ ನೆಟ್ಟಿಗರು ಸೃಜನ್ ಲೋಕೇಶ್ ರವರನ್ನ ಟ್ರೋಲ್ ಮಾಡುತ್ತಿದ್ದಾರೆ. ಆದರೆ ಚಂದನ್ ರವರ ಲಾಯರ್ ಹೇಳಿರುವ ಹಾಗೆ ಚಂದನ್ ಹಾಗೂ ನಿವೇದಿತಾ ನಡುವೆ ಹೊಂದಾಣಿಕೆ ಇಲ್ಲದ ಕಾರಣ ಇಬ್ಬರ ಡಿವೋರ್ಸ್ ಆಯಿತು ಅಂತ ಹೇಳಿದ್ದಾರೆ. ಹಾಗೂ Nivedita gowdaರವರು ಚಂದನ್ ರವರಿಂದ ಒಂದೇ ಒಂದು ರೂಪಾಯಿ ಕೂಡ ಜೀವನಾಂಶ ಪಡೆದಿಲ್ಲ. ಸೃಜನ್ ಹಾಗೂ Nivedita gowdaರವರು ಒಳ್ಳೆಯ ಸ್ನೇಹಿತರು. ನಿವೇದಿತಾ ಜೊತೆಗಿನ ಫೋಟೋಸ್ ಪೋಸ್ಟ್ ಮಾಡಿ ಹಾರ್ಟ್ ಎಮೋಜಿ ಹಾಕಿದ್ದಾರೆ ಎಂಬ ಕಾರಣಕ್ಕೆ ಇವರ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.